ಸ್ವಂತ ಜಾಗದಲ್ಲಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಲು ಮುಂದಾದಾಗ ಕೆಲ ವ್ಯಕ್ತಿಗಳು ಪೊಲೀಸರಿಗೆ ದೂರವಾಣಿ ಮುಖಾಂತರ ವಿಚಾರ ಮುಟ್ಟಿಸಿದ ಕೂಡಲೇ ಸ್ಥಳಕ್ಕೆ ಬಂದ ಪೊಲೀಸರು ನೀತಿ ಸಂಹಿತೆ ಜಾರಿ ಇರುವ ಕಾರಣ ಅನುಮತಿ ಪಡೆದು ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಿಕೊಳ್ಳುವಂತೆ ಕೋರಿದಾಗ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘ ಸಾಥ್ ಕೊಟ್ಟು ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಲು ಪಾಯ ಹಾಕಿ ಹೋಗಿರುವಂತಹ ಘಟನೆಯೊಂದು ನಡೆದಿದೆ. ತಾಲೂಕಿನ ಕಸಾಬಾ ಹೋಬಳಿ ಆನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ದೊಡ್ಡಪುರ ಗ್ರಾಮದ ಅಂಜನಪ್ಪ ಎಂಬುವವರು ತಮ್ಮ ಸೈಟ್ನಲ್ಲಿ ಅಂಬೇಡ್ಕರ್ ಅವರ ಅಭಿಮಾನಿಗಳು ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಲು ಸಿದ್ಧರಾಗಿದ್ರು. ಸ್ಥಳೀಯ ಕೆಲ ವ್ಯಕ್ತಿಗಳು ತಕ್ಷಣ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಮಾಹಿತಿಯನ್ನ ಮುಟ್ಟಿಸಿದ್ದಾಗ ಸ್ಥಳಕ್ಕೆ ಬಂದಂತಹ ಗ್ರಾಮಾಂತರ ಠಾಣೆ ಪೊಲೀಸರು ನೀತಿ ಸಂಹಿತೆ ಜಾರಿ ಇರುವಂತಹ ಕಾರಣದಿಂದಾಗಿ ಅನುಮತಿಯನ್ನ ಪಡೆದುಕೊಂಡು ಬಳಿಕ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡುವಂತೆ ಹೇಳಿ ಹೊರಟು ಹೋದ್ರು. ಕೂಡಲೇ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಲು ಹೊರಟಿರುವ ತಂಡದ ಯುವಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ರಾಜ್ಯಾಧ್ಯಕ್ಷರಾದ ಆನೇಕಲ್ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪರವರ ಗಮನಕ್ಕೆ ತಂದ ತಕ್ಷಣ ಸ್ಥಳಕ್ಕೆ ಬಂದ ಸಂಘದ ಪದಾಧಿಕಾರಿಗಳು ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಲು ಸಹಕರಿಸಿ ಪಾಯ ಹಾಕಿಸಿದ್ರು. ಅಲ್ಲದೆ ಶೀಘ್ರದಲ್ಲೇ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡುವಂತಹ ಭರವಸೆಯನ್ನ ಕೊಟ್ಟ ನಂತರ ಈ ಕೆಲಸಕ್ಕೆ ಯಾವುದೇ ವ್ಯಕ್ತಿಗಳು ಅಡ್ಡಿಪಡಿಸಿದ್ರೆ ಅವರ ವಿರುದ್ಧ ಕಾನೂನಾತ್ಮಕವಾಗಿ ಹೋರಾಟ ಮಾಡುತ್ತೇವೆ ಅಂತ ಎಚ್ಚರಿಕೆ ನೀಡಿದ್ರು.
ಇವತ್ತಿನ ದಿನ ನಮ್ಮ
ಇಲ್ಲಿ ಪರಿಸ್ಥಿತಿ ಎದುರಾಗಿದೆ ಅಂತಂದರೆ, ನಾವು ಇಲ್ಲಿ ಮನೆ ಕಟ್ಕೊಳ್ಳೋದಕ್ಕೆ ತುಂಬ ಅಡಚಣೆಯಾಗಿ ಇಲ್ಲಿ ಪರಿಸ್ಥಿತಿ ಎದುರಾಗಿತ್ತು. ಆಗ ನಾವು ಇಲ್ಲಿ ಮನೆ ಕಟ್ಕೊಳ್ಳೋ ಪಾಯ ಹಾಕೋ ಪರಿಸ್ಥಿತಿಯಲ್ಲಿ ನಾವಿರೋವಾಗ ಇಲ್ಲಿ ಊರಿನ ಹಿರಿಯರು ಬಂದ್ಬಿಟ್ಟು ಇಲ್ಲಿ ಯಾರೋ ಗ್ರಾಮಸ್ಥರೆಲ್ಲ ಸೇರಿ ಇಲ್ಲಿ ರೋಡ್ ಬೇಕು ನಮಗೆ, ನಮಗೆ ಇಲ್ಲಿ ಅನಾನುಕೂಲ ಆಗಿದೆ ತೋಟಗಳ ಹತ್ರ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ನಮಗೆ ರೋಡ್ ಮಾಡಿಕೊಡ್ಬೇಕಂತ ಹೇಳಿಬಿಟ್ಟು ಇಲ್ಲಿ JCB ಎಲ್ಲ ಕರ್ಕೊಂಬಂದು ಇಲ್ಲಿ ನಮಗೆ ತುಂಬ ಮನೆಗಳಿಗೆ ತೊಂದರೆ ಆಗೋ ಥರ ಇವರು ರಸ್ತೆ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ಬಂದರು. ಆಗ ನಾವು ಇದಕ್ಕೆ ಅಡ್ಡಿಪಡಿಸಿದ್ವಿ. ಇಲ್ಲಿ
DSS ಯುವಕರ ಸಂಘದಲ್ಲಿ ಮಹಿಳಾ ಜಿಲ್ಲಾ ರಾಜ್ಯ ಅಧ್ಯಕ್ಷರು. ಸರ್, ಇಲ್ಲಿ ಏನು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ದೊಡ್ಡಪುರ ಆಲೂರು ಗ್ರಾಮ ಪಂಚಾಯತಿ ದೊಡ್ಡಪುರದಲ್ಲಿ ಏನು ನಮ್ಮ ಜಾಗದಲ್ಲಿ ಬೇರೆ ನಾವು ಬೇರೆ ಹೋಗಿ ಪಬ್ಲಿಕ್ಕಲ್ಲಿ ಹೋಗಿ ಇಲ್ಲ ಬೇರೆ ಕಡೆ ಹೋಗಿ ನಾವು ಕಟ್ತಾ ಇಲ್ಲ. ನಮ್ಮ ಜಾಗದಲ್ಲಿ ಒಂದು ಅಂಬೇಡ್ಕರ್ ಒಂದು ಶಿಲೆ ನಿರ್ಮಾಣ ಮಾಡೋಣ ಅನ್ನೋದಕ್ಕೋಸ್ಕರ ನಮ್ಮ ಮಾಡೋಣ ಅಂಥೇಳಿ ನಾವು ಇಲ್ಲಿ ಬಂದು ನಿರ್ಮಾಣಕ್ಕೆ ಇನ್ನೂ ಕಾಲಿಡಲಿಲ್ಲ. ಅಷ್ಟು ಜಲ್ದಿ ಪೊಲೀಸವ್ರಿಗೆ ಸುದ್ದಿ ಮುಟ್ಟಿಸಿ ಮಾಡೋಂಥದ್ದು ಯಾರು ಮಾಡಿದಾರೋ ಗೊತ್ತಿಲ್ಲ. ಹಾಗೆ ಇಲ್ಲಿ ಪೊಲೀಸವ್ರಿಗೆ ಇಲ್ಲಿ ನಾವು ಮಾಡ್ತಾ ಇರೋಂಥ ಕೆಲಸ ನಿಲ್ಲಿಸಿ ಅನ್ನೋದಕ್ಕೆ ಏನು ಅಧಿಕಾರ ಇದೆ? ನಮ್ಮ ಜಾಗದಲ್ಲಿ ನೀವು ಕಟ್ಟಬೇಡಿ, ಕೋಡ್ ಆಫ್ ಕಾಂಟ್ಯಾಕ್ಟ್ಗೂ ನಮ್ಮ ಜಾಗಕ್ಕೂ ಸಂಬಂಧ ಏನು? ಅಲ್ಲಿ ನೀರು ಹೋಗ್ತಾ ಇದೆ, ನೀರು ಸ್ಟಾಪ್ ಆಗಿದೆ, ಮನೆಗಳು ನೀರು ನುಗ್ತಾ ಇದೆ, ಮನವಾದಿಗಳಲ್ಲಿ ಅಡ್ಡ ಹಾಕಿದ್ರೆ ಅದನ್ನ ನೋಡ್ರಿ ಅಂದರೆ ಇಲ್ಲಿ ನಾವು.
ನನ್ನ ಹೆಸರು ಉದಯ್ ಕವಿ ರವಿಚಂದ್ರ ಅಂತೇಳಿ.
ಆನೇಕಲ್ ಡಾಕ್ಟರ್ BR Ambedkar ಯುವಕರ ಸಂಘ ಏನಿದೆ, ಈ ರಾಜ್ಯ ಸಮಿತಿಯಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ನಮಗೆ ಒಂದು ಕರ್ತವ್ಯವನ್ನು ಕೊಟ್ಟಿದ್ದಾರೆ ಅಣ್ಣವರು. ಸೊ ಹಾಗಾಗಿ ಈ ಒಂದು ಸಂಘಟನೆಯಲ್ಲಿ ನಿಜವಾಗಿಯೂ ಕೂಡ ಈ ಒಂದು ಸಂಘಟನೆ ಕರ್ನಾಟಕದಾದ್ಯಂತ, ರಾಜ್ಯದಾದ್ಯಂತ ಉತ್ತಮವಾಗಿರ್ತಕ್ಕಂಥ ಒಂದು ಸಾಮಾಜಿಕವಾಗಿ ಏನು ಬೇಕು ಅಂತಹ ಒಂದು ಸೇವೆಗಳನ್ನು ಮಾಡ್ತಾ ಬಂದಿದೆ. ನೋಡಿ, ಇವತ್ತು ಸ್ವಾತಂತ್ರ್ಯ ಬಂದು 76 ವರ್ಷಗಳು ಕಳೆದಿದ್ರೂ ಕೂಡ ಇವತ್ತು ನಮ್ಮ ಭಾರತ ದೇಶದಲ್ಲಿ ಬರೀ ಇದು ಈ ಸಮಸ್ಯೆ ಬರೀ ತಾಲೂಕಿಗೆ ಮಾತ್ರ ಸೀಮಿತ ಅಲ್ಲ, ರಾಜ್ಯದಾದ್ಯಂತ.
ಬಾಬಾ ಸಾಹೇಬರು ಈ ದೇಶಕ್ಕಾಗಿ, ಈ ಜನರಿಗಾಗಿ, ಜನರ ಉದ್ಧಾರಕ್ಕಾಗಿ, ಜನರ ಏಳಿಗೆಗಾಗಿ ಒಂದು ಕಾನೂನುಬದ್ಧವಾಗಿ ಸುದೀರ್ಘವಾಗಿ ಆಲೋಚನೆ ಮಾಡಿ ಈ ಭಾರತ ದೇಶಕ್ಕೆ ಸಂವಿಧಾನ ಬರ್ಕೊಟ್ಟಿದ್ದಾರೆ. ಈ ಸಂವಿಧಾನ ಅಡಿಯಲ್ಲಿ ಇವತ್ತು ನಾವು ದಲಿತರು, ದೀನ ದಲಿತರು, ದೀನ ಹೆಣ್ಮಕ್ಳು ಮೇಲೆ ಅತ್ಯಾಚಾರ, ದೌರ್ಜನ್ಯ, ದಬ್ಬಾಳಿಗಳು ಅಂದಿನ ಹಿಂದಿನ ಕಾಲದವರೆಗೂ ನಿರಂತರವಾಗಿ ಬರ್ತಾ ಇದೆ. ಯಾಕಪ್ಪ ಅಂದ್ರೆ ಇವತ್ತಿನ ದಿನ ನಮ್ಮ.